ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ವಿವಿಧ ಗ್ರಾಮಗಳಾದ ಕಲ್ಲಭಾವಿ, ಚೌಡಾಪುರ, ಮರ್ಕಟ್ಟು, ಗುಳೆ, ವನಭಾವಿ, ಯಡ್ಡೋಣಿ, ಪುಟುಗಮರಿ ಈ ಎಲ್ಲಾ ಗ್ರಾಮಗಳಿಂದ ನೂರಾರು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನ ಪಡೆಯೋದಕ್ಕೆ ಕುಷ್ಟಗಿ, ಯಲಬುರ್ಗಾ, ಇಳಕಲ್, ಕೊಪ್ಪಳ ನಗರಗಳಿಗೆ ಪ್ರತಿನಿತ್ಯ ಬೆಳಗ್ಗೆ ಎಂಟು ಗಂಟೆಯ ಒಳಗಡೆ ತೆರಳುತ್ತಾರೆ. ಯಲಬುರ್ಗಾ ಸಾರಿಗೆ ಘಟಕದಿಂದ ಒಂದೇ ಒಂದು ಬಸ್ಸಿನ ವ್ಯವಸ್ಥೆ ಮಾಡದೇ ಇರುವುದು ನಿಜಕ್ಕೂ ದುರಂತವೇ ಸರಿ. ಕುಷ್ಟಗಿ ಘಟಕದಿಂದ ಕುಷ್ಟಗಿ ಗಂಗಾವತಿ ಬಸ್ ಹಲವು ಗ್ರಾಮೀಣ ಪ್ರದೇಶಗಳ ಮಾರ್ಗವಾಗಿ ಸಾಗುತ್ತಿದೆ. ಆದರೆ ಈ ಬಸ್ಸು ತಾಳಕೆರೆಗೆ ಬರುವ ಮುನ್ನವೇ ಭರ್ತಿಯಾಗಿ ತುಂಬಿಕೊಂಡು ಬರ್ತಾ ಇದ್ದು, ಕಲ್ಲಭಾವಿ ಮತ್ತು ಯಡ್ಡೋಣಿಗೆ ಬಸ್ ಬರುವಷ್ಟರಲ್ಲಿ ಬಸ್ಸಿನಲ್ಲಿ ಜಾಗವೇ ಇರೋದಿಲ್ಲ. ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮದ ಜನರು ದಿನನಿತ್ಯ ಜಗಳ ಮಾಡ್ತಿದ್ದು, ಇದು ನಮ್ಮ ತಾಲೂಕಿನ ಬಸ್ಸು, ನೀವೇಕೆ ಹತ್ತುತ್ತೀರಿ ಎಂದು ವ್ಯಂಗ್ಯವಾಗಿ ಕೇಳ್ತಾರೆ. ಇದು ನಮಗೆ ಭಾವನಾತ್ಮಕ ವಿಷಯವಾಗಿದ್ದು, ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೂ ಕೂಡ ತೊಂದರೆ ಆಗ್ತಿದೆ. ಹಲವು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನ ಅಪಾಯದಲ್ಲಿಟ್ಟುಕೊಂಡು ಬಸ್ ಬಾಗಿಲಿನಲ್ಲಿ ನಿಂತುಕೊಂಡು ಕಾಲೇಜಿಗೆ ಹೋಗ್ತಿದ್ದಾರೆ. ಮತ್ತು ಈ ಹಳ್ಳಿಗಳಿಂದ ಯಲಬುರ್ಗಕ್ಕೆ ನೇರವಾಗಿ ಸಂಪರ್ಕ ಇಲ್ಲದೆ ಇರೋದ್ರಿಂದ ತಾಲೂಕು ಆಡಳಿತದ ಕೆಲಸಕ್ಕೆ ಹೋಗುವ ಹಲವು ನೌಕರರು ತೊಂದರೆಗೆ ಈಡಾಗ್ತಿದ್ದಾರೆ. ಚೌಡಾಪುರ, ಚಿಕ್ಕಮ್ಮಾಪುರ, ಗೂಳೆ, ಮರ್ಕಟ್ಟು ಗ್ರಾಮಗಳಿಂದ ವಿದ್ಯಾರ್ಥಿಗಳು ಯಡ್ಡೋಣಿಗೆ ನಡೆದುಕೊಂಡು ಬಂದು ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಉನ್ನತ ಶಿಕ್ಷಣದ ಬಗ್ಗೆ ಕಾಳಜಿ ಇರುವ ಶಾಸಕ ಬಸವರಾಜ್ ರಾಯರೆಡ್ಡಿಯವರು ಈ ಭಾಗದ ಗ್ರಾಮಗಳಿಗೆ ಹತ್ತು ಹಲವಾರು ಸೌಲಭ್ಯಗಳನ್ನ ನೀಡಿದ್ದೀರಿ. ವಿದ್ಯಾರ್ಥಿಗಳ ಈ ಬಸ್ಸಿನ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಈ ಸಮಸ್ಯೆಗೆ ಸ್ಪಂದಿಸಿ ಬಸ್ಸಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ವಿಜಯಲಕ್ಷ್ಮಿ ರೊಟ್ಟಿ ಒತ್ತಾಯಿಸಿದ್ರು. ವರದಿ Srikanth Gowda Malipatil, Chanakya express news bureau, Koppal.
ಮಾನ್ಯ ಶಾಸಕರು, ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರರಾದಂಥ ಶ್ರೀಯುತ ಬಸವರಾಜ ರಾಯರೆಡ್ಡಿ ಅವರಲ್ಲಿ ಒಂದು ಮನವಿ ಏನೆಂದರೆ, ಯಲಬುರ್ಗಾ ತಾಲೂಕಿನ ತಾಳಕೇರಿ, ಚಿಪ್ಪನಾರ್, ಚಿಕ್ಕಮನ್ನಾಪುರ, ಚೌಡಾಪುರ, ವನಸ್ಬಾವಿ, ಗುಳೆ, ಯಡ್ಡೋಣಿ ಈ ಗ್ರಾಮಗಳಿಗೆ ಒಂದು ಕೂಡ ಯಲಬುರ್ಗಾ ಘಟಕದಿಂದ ಬಸ್ಗಳು ಇರುವುದಿಲ್ಲ. ಇಲ್ಲಿ ಈ ಪ್ರದೇಶದಿಂದ ಉನ್ನತ ಶಿಕ್ಷಣಕ್ಕಾಗಿ ಕುಷ್ಟಗಿ, ಇಳಕಲ್, ಕೊಪ್ಪಳ, ಯಲಬುರ್ಗಾ ಇಷ್ಟು ಪ್ರದೇಶಗಳಿಗೆ ಸಾಕಷ್ಟು ನೂರಾರು ವಿದ್ಯಾರ್ಥಿಗಳು ತೆರಳುತ್ತಿದ್ದು, ಕೇವಲ ಕುಷ್ಟಗಿ ಗಂಗಾವತಿ ಮಾರ್ಗದ ಒಂದೇ ಒಂದು ಬಸ್ ಇರುತ್ತದೆ, ಅದು ಏಳುವರೆಗೆ ಹೋಗ್ಬಿಡುತ್ತದೆ. ಹೀಗಾಗಿ ಎಷ್ಟೊಂದು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದು, ಅವರಿಗೆ ನಾವು ಮನವಿ ಮಾಡುವುದೇನೆಂದರೆ, ಈ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಉನ್ನತ ಶಿಕ್ಷಣದ ಬಗ್ಗೆ ಕಾಳಜಿ ಇರುವ ನೀವು ಖಂಡಿತವಾಗಿ ಯಲಬುರ್ಗಾ ಘಟಕದಿಂದ ಒಂದು ಬಸ್ ಅನ್ನ ಈ ಈ ಇಷ್ಟು ಗ್ರಾಮೀಣ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸಿ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣ ಮತ್ತು ಅವರ ಭವಿಷ್ಯಕ್ಕಾಗಿ ಈ ಸಮಸ್ಯೆಗೆ ನೀವು ಸ್ಪಂದಿಸ್ತೀರಂತ ನಾವು ಒಂದು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಈ ಭಾಗದಲ್ಲಿ ಶಿಕ್ಷಣದಲ್ಲಿ ಅತ್ಯಂತ ಹಿಂದುಳಿದಂತ ಪ್ರದೇಶ ಆಗಿರೋದ್ರಿಂದ ಒಂದು ಬಸ್ ಇಲ್ಲ. ಮತ್ತೆ ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ವಿದ್ಯಾರ್ಥಿಗಳು ಬಸ್ಸಿನ ಬಾಗಿಲಲ್ಲಿ ಜೋತ್ ಬಿದ್ದು ಬರ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಕಳಕಳಿಯ ವಿದ್ಯಾರ್ಥಿಗಳ ಶಿಕ್ಷಣದ ಏಳಿಗೆಗೋಸ್ಕರ ಯಲಬುರ್ಗಾ ಘಟಕದಿಂದ ಒಂದೇ ಒಂದು ಬಸ್ ಅನ್ನ ನೀವು ಬಿಡಿಸ್ಬೇಕಂತ ನಿಮ್ಮಲ್ಲಿ ನಾವು ಹೃದಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀವಿ. ಏನ್ ವಿದ್ಯಾರ್ಥಿಗಳ, ನೀವ್ ಏನ್ ಅಂತೀರಿ ಇದಕ್ಕೆ? ನೀವೆಲ್ಲ ನಿಮ್ಮ ಎಮ್ ಎಲ್ ಎ ಹತ್ರ ಮನವಿ ಮನವಿ ಮಾಡಿ ಮನವಿ ಮಾಡ್ಕೊಳ್ಳಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.